2000ಕ್ಕೂ ಅಧಿಕ ಹೆರಿಗೆ ಮಾಡಿಸಿದ ಸೂಲಗಿತ್ತಿ ಈಕೆ ಮಲೆನಾಡು ಭಾಗದ ಹೆರಿಗೆ ವೈದ್ಯೆ. ಇಂಪುಲಮ್ಮ ಹೆರಿಗೆ ಮಾಡಿಸಿದ್ರೆ ಫೇಲ್ ಆಗಿದ್ದೇ ಇಲ್ಲ. ಬರೀ 100 200 ಅಲ್ಲ, ಇಂಪುಲಮ್ಮ ಎಂಬ ಈ ಮಹಾನ್ ತಾಯಿ ಮಾಡಿಸಿದ್ದು ಬರೋಬ್ಬರಿ 2000ಕ್ಕೂ ಅಧಿಕ ಹೆರಿಗೆಗಳನ್ನ. ಸೂಲಗಿತ್ತಿಯ ಈ ಕೆಲಸವನ್ನ ಆಕೆ ಬಹಳ ತೃಪ್ತಿಯಿಂದ ಮಾಡಿದ್ರು. ಇನ್ನು 80 ವರ್ಷದ ಇಂಪುಲಮ್ಮ ಕರಾವಳಿಯಿಂದ ಮಲೆನಾಡಿಗೆ ಬಂದು ನೆಲೆಸಿದ್ರು. ಇವರ ಜೀವನದ ಸ್ಟೋರಿ, ಇವರ ಈ ಒಂದು ಸೂಲಗಿತ್ತಿ ಆದಂತಹ ಜರ್ನಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆ ಜರ್ನಿಯ ಬಗ್ಗೆ ಇದೀಗ ನಿಮಗೆ ತಿಳಿಸೋದಕ್ಕೆ ನಾವು ಬಯಸ್ತೀವಿ. ಹಾಗಿದ್ರೆ ಅವರ ಕಥೆ ಏನು ಅನ್ನೋದನ್ನ ಕೇಳೋಣ. 2000ಕ್ಕೂ ಅಧಿಕ ಹೆರಿಗೆ ನಡೆಸಿದ ಮಹಾನ್ ತಾಯಿಯೊಬ್ರು ಮಲೆನಾಡಿನಲ್ಲಿದ್ದಾರೆ. ಕರಾವಳಿಯಿಂದ ಮಲೆನಾಡಿಗೆ ಹೋಗಿ ನೆಲೆಸಿರುವ ಇಂಪುಲಮ್ಮವೇ ಈ ರೀತಿಯಾಗಿ ಆ ಭಾಗದ ಮಂದಿಗೆ ಹೆರಿಗೆ ವೈದ್ಯೆಯಾಗಿ ಪರಿಚಯವಾದವರು. ಅದ್ಯಾವ ಟೆಕ್ನಾಲಜಿಯನ್ನ ಬಳಸದೇ ಇರುವ ಸಮಯದಲ್ಲೇ ಸೂಲಗಿತ್ತಿ ಇಂಪುಲಮ್ಮ ಹೆರಿಗೆಯನ್ನ ಮಾಡಿಸಿದ್ದು ಫೇಲ್ ಆಗಿದ್ದೇ ಇಲ್ಲ. ಇನ್ನು ಹೆರಿಗೆ ಇಂಪುಲಮ್ಮ ಅಂದಾಗ ಇವರು ಮೂಡಿಗೆರೆ ತಾಲೂಕಿನ ನಿಡುಪಾಳೆ ಗ್ರಾಮದ ಚಂದ್ರವಳ್ಳಿಯವರು ಅಂತ ಗೊತ್ತಾಗುತ್ತೆ. 80 ವರ್ಷದ ಇಂಪುಲಮ್ಮ 3 ವರ್ಷಗಳ ಹಿಂದಷ್ಟೇ ಈ ವೃತ್ತಿಯಿಂದ ದೂರ ಸರಿದಿದ್ದು, ಕರಾವಳಿ ಭಾಗದಿಂದ ಮಲೆನಾಡು ಕಾಫಿ ತೋಟದಲ್ಲಿ ಕೆಲಸ ಮಾಡಿಕೊಂಡು ಇದ್ದ ಇಂಪುಲಮ್ಮ ಮೊದಲಿಗೆ ತನ್ನ ಮಕ್ಕಳಿಗೆ ಹೆರಿಗೆಯನ್ನ ಮಾಡಿಸ್ತಾ ಇದ್ರು. ಮುಂದೆ ಸುತ್ತಮುತ್ತಲಿನ ಜನರಿಗೆ ಹೆರಿಗೆ ಮಾಡಿಸೋಕೆ ಶುರು ಮಾಡಿದ್ರು. ಹಾಗೆ ಹೆರಿಗೆ ಮಾಡಿಸುತ್ತಾ ಸುಮಾರು 2000ಕ್ಕೂ ಹೆಚ್ಚು ಹೆರಿಗೆಯನ್ನ ಮಾಡಿಸಿ ಮೂಡಿಗೆರೆಯ ಭಾಗದಲ್ಲಿ ಈಗ ಹೆರಿಗೆ ಇಂಪುಲಮ್ಮ ಅಂತಾನೆ ಇವರು ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಅದೇ ತರಹ ಮಲೆನಾಡಿನಲ್ಲಿ ಆಗಿನ ಕಾಲದಲ್ಲಿ ಆಸ್ಪತ್ರೆಗಳ ಕೊರತೆ ಎದ್ದು ಕಾಣ್ತಾ ಇತ್ತು. ಇಂತಹ ಸಮಯದಲ್ಲಿ ಮಲೆನಾಡ ಭಾಗ ಮೂಡಿಗೆರೆಯ ಸುತ್ತಮುತ್ತಲಿನ ಭಾಗಗಳಾದ ನಿಡುವಾಳೆ, ಮಾಕೋಲು, ಚಂದ್ರವಳ್ಳಿ, ಹವ್ವಳ್ಳಿ, ಬೈಂದೂರು, ಇನ್ನು ಜಾವಳಿ ಹೀಗೆ ಮುಂತಾದ ಗ್ರಾಮದಲ್ಲಿ ಜನರಿಗೆ ಥಟ್ ಅಂತ ಕಾಣಿಸೋದೇ ಈ ಇಂಪಾಲಮ್ಮನ ಮುಖ. ಈ ರೀತಿ ಇಂಪಾಲಮ್ಮ ಅನಕ್ಷರಸ್ಥೆ ಆಗಿದ್ರೂ ಕೂಡ ಹೆರಿಗೆ ಮಾಡಿಸೋದ್ರಲ್ಲಿ ಪ್ರವೀಣಿ ಆಗಿದ್ರು. ತನ್ನ ಸ್ವಂತ ಬುದ್ಧಿಯಿಂದಲೇ ಜನರಿಗೆ ಈಕೆ ಹೆರಿಗೆಯನ್ನ ಮಾಡಿಸ್ತಾ ಇದ್ರು. ಸುತ್ತಮುತ್ತಲಿನ ಜನರ ಪಾಲಿಗೆ ಡಾಕ್ಟರ್ ಆಗಿದ್ರು ಇಂಪುಲಮ್ಮ. ಮಕ್ಕಳೇ ಅಂತ ಮಾತಾಡ್ತಾರೆ. ಇದುವರೆಗೂ ಕೂಡ ತಾನು ಮಾಡಿಸಿದ ಯಾವುದೇ ಹೆರಿಗೆ ತೊಂದರೆ ಆಗಿಲ್ಲ. ಎಲ್ಲ ಮಕ್ಕಳು ಕೂಡ ಆರೋಗ್ಯವಾಗಿಯೇ ಇದ್ದಾರೆ. ಮಕ್ಕಳು ತನ್ನನ್ನ ಗುರುತಿಸಿ ನೀವೇ ಅಲ್ವಾ ನನ್ನ ಹೆರಿಗೆ ಮಾಡಿಸಿದ್ದು ಅಂತ ಖುಷಿಯಿಂದ ಕೇಳ್ತಾರಂತೆ. ಜೊತೆಗೆ ಇಂಪುಲಮ್ಮನಿಗೆ ಮಕ್ಕಳು ನೀಡುವ ದೊಡ್ಡ ಗಿಫ್ಟ್ ಅಂದ್ರೆ ಅವರು ಗುರುತಿಸೋದು ಅನ್ನೋದು ಅವರು ಹೇಳುವ ಮಾತು. ದುಡ್ಡಿಗಾಗಿ ಅಲ್ಲಪ್ಪ, ಇಂಪುಲಮ್ಮ ಆ ಸೂಲಗಿತ್ತಿ ವೃತ್ತಿಯನ್ನ ಯಾವತ್ತೂ ದುಡ್ಡಿನ ಆಸೆಗಾಗಿ ಮಾಡಿದವರಲ್ಲ. ಜನರು ಪ್ರೀತಿಯಿಂದ ಕೊಟ್ರಷ್ಟೇ ಸ್ವೀಕಾರ ಮಾಡ್ತಾ ಇದ್ರು. ಸೂಲಗಿತ್ತಿ ಅನ್ನೋದು ಈ ಮಹಾತಾಯಿ ಪಾಲಿಗೆ ಪವಿತ್ರ ಸೇವೆಯಾಗಿದೆ ಅಂತ ಅವರು ಹೇಳ್ಕೊಳ್ತಾರೆ.